ನಮಸ್ತೆ friends, All is well 09 YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಆಗಿರುವಂಥ ಒಂದು ವಿಡಿಯೋ. ಅಂದರೆ ನಾನು, ನಮ್ಮ ದೊಡ್ಡಕ್ಕ, ನನ್ನ ಎರಡನೇ ಅಕ್ಕ ಎಲ್ಲರೂ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕಾಗಿ ಮಂತ್ರಾಲಯಕ್ಕೆ ಹೋಗಿದ್ವಿ. ಹಾಗಾಗಿ ಆ ಸಂದರ್ಭನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಖುಷಿಯಾಯಿತು. ಅದು ಅಕಸ್ಮಾತಾಗಿ ಹೊರಟಿದ್ದು. ಅವರೆಲ್ಲ ಹೊರಟಿದ್ರು. ನನಗೆ ಲಾಸ್ಟಲ್ಲಿ ಕಾಲ್ ಮಾಡಿದ್ರು. ಬಟ್ ನಂಗೆ ಅವಾಗ ಬರೋಕ್ಕಾಗ್ತಾಯಿರಲಿಲ್ಲ ಅಂತ ಹೇಳಿದ್ದೆ ಫಸ್ಟ್ ಕಾಲ್ ಮಾಡಿದಾಗ. ನೆಕ್ಸ್ಟ್ ಒಂದು ಸತಿ ಲಾಸ್ಟ್ ಕಾಲ್ ಮಾಡಿದಾಗ ಆಗ ಟಿಕೆಟ್ ಬುಕ್ ಆಗಿದೆ ಬಾ ಅಂತ ಹೇಳಿದ್ರು. ಹಾಗಾಗಿ ರಾಯರು ನನಗೆ ಆ ದರ್ಶನ, ನನಗೆ ಆ ಪುಣ್ಯ ನನಗೆ ಸಿಗಬೇಕು ಅಂತ ಹೇಳಿ ದೇವರ ಇಚ್ಛೆ ಇತ್ತು ಅನಿಸುತ್ತೆ. ಹಾಗಾಗಿ ನಾವೆಲ್ಲರೂ ರಾಘವೇಂದ್ರ ಮಂತ್ರಾಲಯಕ್ಕೆ ಸ್ವಾಮಿಗಳ ಸನ್ನಿಧಿಗೆ ಹೋಗಿದ್ವಿ. ತುಂಬ ಖುಷಿಯಾಯಿತು. ಬಸ್ಸಲ್ಲಿ ಕೂಡ ಹೋಗಿದ್ದು. ಹಾಸನಿಂದ ಟಿಕೆಟ್ ಬುಕ್ ಮಾಡಿದ್ರು ನಮ್ಮ ದೊಡ್ಡಕ್ಕವ್ರ ಮಗಳು. ಆ ಮೂಲಕ ನಾವೆಲ್ಲರೂ ಹೋಗಿದ್ವಿ. ತುಂಬ ಖುಷಿಯಾಯಿತು ಮಾತ್ರ. ರಾಯರ ದರ್ಶನ ಎಲ್ಲ ಮಾಡಿ ಚೆನ್ನಾಗಿ ನಮಗೆ ದರ್ಶನ ಎಲ್ಲ ಆಯಿತು. ಎರಡೆರಡು ಸತಿ, ಮೂರು ಮೂರು ಸತಿ ದರ್ಶನ ಮಾಡಿದ್ವಿ. ತುಂಬ ಖುಷಿ ಆಯಿತು. ಆ ರಾಯರ ಅನುಗ್ರಹ ಎಲ್ಲರ ಮೇಲೂ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀವಿ. ಎಲ್ಲರಿಗೂ ಧನ್ಯವಾದಗಳು. ಅಲ್ಲಿ ದೀಪಾರಾಧನೆ ಕೂಡ ಮಾಡಿದ್ರು ನಮ್ಮ ದೊಡ್ಡಕ್ಕವರೆಲ್ಲ, ದೊಡ್ಡಕ್ಕ, ಎರಡನೇ ಅಕ್ಕ ಎಲ್ಲ. ಸೊ ಎಲ್ಲರಿಗೂ ಖುಷಿ ಆಯಿತು. ತುಂಬಾ ಅನುಭವ ಚೆನ್ನಾಗಿತ್ತು ಮಂತ್ರಾಲಯದಲ್ಲಿ. ಎಲ್ಲರಿಗೂ ಧನ್ಯವಾದಗಳು. ಇವತ್ತು ರಾಯರ ಆರಾಧನೆ ಇರೋದ್ರಿಂದ ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನಮಸ್ಕಾರ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ.